ಮನೆಯ ಸುತ್ತಮುತ್ತ ಗಿಡ ಮರಗಳನ್ನು ಬೆಳೆಸುತ್ತಾಳೆ. ಹೀಗೆ ತಾನು ಬೆಳೆಸಿದ ಗಿಡಗಳೊಂದಿಗೆ ತನ್ನ ಸಮಯವನ್ನು ಕಳೆಯುತ್ತಿರುತ್ತಾಳೆ. ಹೀಗೆ ಒಂದು ದಿನ ಅವಳಿಗೆ ತನ್ನ ಉನ್ನತ ವ್ಯಾಸಂಗಕ್ಕಾಗಿ ತನ್ನ ಮನೆಯನ್ನು ತೊರೆದು ದೂರದ ಪಟ್ಟಣಕ್ಕೆ ಹೋಗಬೇಕಾಗುತ್ತದೆ. ಅನಿವಾರ್ಯವಾಗಿ ಒಲ್ಲದ ಮನಸ್ಸಿನ ಸ್ಮಿತಾ ತಾನು ಬೆಳೆಸಿದ ತನ್ನ ಅಚ್ಚುಮೆಚ್ಚಿನ ಗಿಡಗಳನ್ನು ಬಿಟ್ಟು ಹೋಗುತ್ತಾಳೆ. ವರುಷಗಳು ಉರುಳುತ್ತವೆ, ಗಿಡಗಳು ಮರಗಳಾಗಿ ಬೆಳೆಯುತ್ತವೆ. ಇದೀಗ ಬೆಳೆದು ನಿಂತ ಮರಗಳನ್ನು ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಕಡಿಯುವ ಸುದ್ದಿ ಎಲ್ಲೆಡೆ ಹರಿದಾಡುತ್ತದೆ. ಇದನ್ನು ಅರಿಯದ ಸ್ಮಿತಾ ದೂರ ದೂರಿನಲ್ಲಿ ವಿದ್ಯಾಭ್ಯಾಸದಲ್ಲಿ ಮಗ್ನಳಾಗಿದ್ದರೆ ಸುದ್ದಿ ತಿಳಿದ ಮರಗಳ ಮೂಕ ರೋದನೆ ಹೀಗಿರುತ್ತದೆ.
जग रैन बसेरा, साचा दर्द मेरा। मृग तृष्णा सा मोह पिया, नाता मेरा तेरा। नैना जो साँझ ख्वाब देखते थे नैना, बिछड़ के आज रो दिए हैं यूं। नैना जो मिलके रात जागते थे नैना, सहर में पलकें मीचते हैं यूं। जुदा हुए कदम जिन्होंने ली थी ये कसम, मिलके चलेंगे हरदम, अब बांटते हैं ये गम। भीगे नैना जो खिड़कियों से झांकते थे नैना, घुटन में बंद हो गए हैं।
ಸುದ್ದಿ ತಿಳಿದ ಸ್ಮಿತಾ ಆಘಾತಗೊಂಡು ಊರಿಗೆ ಮರಳುತ್ತಾಳೆ. ತಾನು ಪ್ರೀತಿಯಿಂದ ಬೆಳೆಸಿದ ಗಿಡ ಮರಗಳನ್ನು ಈ ಸ್ಥಿತಿಯಲ್ಲಿ ಕಂಡು ಬಹಳ ಬೇಸರಗೊಳ್ಳುತ್ತಾಳೆ.
ದಯವಿಟ್ಟು ಗಿಡ ಮರಗಳನ್ನು ನಾಶ ಮಾಡಬೇಡಿ. ಗಿಡ ಮರಗಳ ನಾಶ ಪರಿಸರದ ನಾಶ.
ಪರಿಸರದ ನಾಶ ಮಾನವರ ನಾಶ. ಗಿಡ ಮರಗಳನ್ನು ಬೆಳೆಸಿ, ಪರಿಸರ ಉಳಿಸಿ.
Thank you, Bhavya and.